ಎದೆಯಲ್ಲಿ ಕಫ ಕಟ್ಕೊಂಡು ಎಷ್ಟೇ ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗಿಲ್ಲ ಅಂತ ಹೇಳಿದ್ರೆ ನಾನು ಹೇಳಿರುವಂಥ ಈ ಒಂದು ಮನೆಮದ್ದನ್ನು ಮಾಡಿ ಕೇವಲ ಒಂದೇ ದಿನದಲ್ಲಿ ನಿಮಗೆ ಎಷ್ಟೇ ಕಫ ಕಟ್ಕೊಂಡಿದ್ರು ಕೂಡ ಅದು ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಹೋಗ್ಬಿಡ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ತುಂಬ ಕೋಲ್ಡ್ ಆಗ್ತದೆ, ಕೊನೆಗೆ ಅದರಿಂದಾಗಿ ಕೆಮ್ಮ ಪ್ರಾರಂಭ ಆಗ್ತದೆ, ಹಾಗೆಯೇ ಕೆಮ್ಮದಿಂದಾಗಿ ಕಫ ಕೂಡ ಕಟ್ಕೊಂಡು ಬಿಡ್ತದೆ. ಈ ಕಫ ಒಮ್ಮೆ ನಮ್ಮ ಎದೆಯಲ್ಲಿ ಕಟ್ಕೊಂಡಿರ್ತೀಯಲ್ಲ, ಏನು ಮಾಡಿದ್ರು ಕೆಲವೊಮ್ಮೆ ಅದು ಕ್ಲಿಯರ್ ಆಗೋದೇ ಇಲ್ಲ. ಅಂದರೆ ಯಾವಾಗ ನೋಡಿದ್ರು ಕಫ ಒಂದು ರೀತಿ ಎದೆಯಲ್ಲಿರ್ತದೆ, ಗೊರಗೊರ ಅಂತ ಹೇಳ್ತಾ ಇರ್ತದೆ, ಎಷ್ಟು ಕೆಮ್ಸಿದ್ರು ಕೂಡ ಕಫ ಹೊರಗಡೆ ಬರೋದಿಲ್ಲ, ಹಾಗೆ ಉಳ್ಕೊಂಡು ಬಿಟ್ಟಿರ್ತದೆ. ಅಂದರೆ ಕಫ ಗಟ್ಟಿಯಾಗಿ ಬಿಡ್ತದೆ. ಈ ರೀತಿ ಗಟ್ಟಿಯಾಗಿರುವಂಥ ಕಫವನ್ನು ನೀರು ಮಾಡಲಿಕ್ಕೆ ಒಂದು ಅದ್ಭುತವಾದಂತಹ ಒಂದು ಮನೆ ಮದ್ದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಕಫ ಎಷ್ಟೇ ಕಟ್ಟಿದ್ರೂ ಕೂಡ ತಕ್ಷಣ ಅದು ಕ್ಲಿಯರ್ ಆಗ್ತದೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಕಾಳು ಮೆಣಸು ಬೇಕಾಗ್ತದೆ, ಅಂದರೆ ಬ್ಲ್ಯಾಕ್ ಪೆಪ್ಪರ್ ಅಥವಾ ಮೆಣಸು ಅಂತ ಕೂಡ ಹೇಳ್ತಾರೆ. ಒಂದು ದೊಡ್ಡ ಪತ್ರೆ ಎಲೆ ತಗೊಳ್ಳಿ, ಹಾಗೆಯೇ ಲವಂಗ ಅಥವಾ ಕ್ಲೋವ್ ಅಂತ ಕೊಂಡು ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಇದು ಕೂಡ ಬೇಕಾಗ್ತದೆ ನಮಗೆ. ಹಾಗೆ ಶುಂಠಿ ಕೂಡ ಬೇಕಾಗ್ತದೆ. ನಂತರ ಸ್ವಲ್ಪ ತುಳಸಿ ಎಲೆನ ಕೂಡ ತಗೊಳ್ಳಿ. ನಾನೊಂದು 7-8 ತುಳಸಿ ಎಲೆಯನ್ನು ತಗೊಂಡಿದ್ದೇನೆ. ನಂತರ ಇನ್ನೊಂದು ಮುಖ್ಯವಾದಂತಹ ಇಂಗ್ರೀಡಿಯೆಂಟ್ ಈರುಳ್ಳಿ. ನೋಡಿ, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಮೆಡಿಕಲ್ ಪ್ರಾಪರ್ಟೀಸ್ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾ ಈ ಹಿಂದೆ ಕೂಡ ಬಹಳಷ್ಟು ಬಾರಿ ಹೇಳಿದ್ದೇನೆ. ಇದೆಲ್ಲದೂ ಕೂಡ ಅಷ್ಟೇ, ಶೀತ, ಕಫ, ಕೆಮ್ಮ ಅಲ್ಲದೇ ಜ್ವರ ಇದ್ದರೂ ಕೂಡ ಅದನ್ನು ಕಮ್ಮಿ ಮಾಡಲಿಕ್ಕೆ ಇದರಲ್ಲಿ ಅತ್ಯುತ್ತಮವಾದಂತಹ ಔಷಧೀಯ ಅಂಶಗಳಿದೆ. ಹಾಗಾಗಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಒಂದು ಮನೆ ಮದ್ದನ್ನು ಮಾಡ್ತಾ ಇದ್ದೇನೆ ನಾನು. ಮೊದಲಿಗೆ ಒಂದು ಅರ್ಧ ಈರುಳ್ಳಿಯನ್ನು ಈ ರೀತಿ ಸಿಪ್ಪೆ ತೆಗೆದು ತಗೊಳ್ಳಿ. ತಗೊಂಡು ಇದನ್ನು ನಾವು ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದಿಟ್ಕೊಳ್ಬೇಕು. ಅರ್ಧ ಈರುಳ್ಳಿ ರಸವನ್ನು ತೆಗೆದಿಟ್ಟಿದ್ದೇನೆ ನಾನು. ನಂತರ ಒಂದು ಕುಟ್ಟಾಣಿ ತಗೊಂಡು ಅದಕ್ಕೆ ಈ ದೊಡ್ಡ ಪತ್ರೆ ಎಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ತುಳಸಿ ಎಲೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು 4 ಲವಂಗನ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಒಂದು 7-8 ಕಾಳು ಮೆಣಸನ್ನು ಕೂಡ ಹಾಕ್ಕೊಳ್ಬೇಕು, ಅಥವಾ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ನ ಹಾಕ್ಕೊಳ್ಬೇಕು. ನಂತರ ಒಂದು ಅರ್ಧ ಇಂಚು ಶುಂಠಿನ ಸಿಪ್ಪೆ ತೆಗೆದು ಹಾಕ್ಕೊಳ್ಬೇಕು. ನಂತರ ಇದೆಲ್ಲವೂ ನಾವು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕಾಗ್ತದೆ. ಈಗ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನಾನು ನೀರು ತೊಗೊಂಡಿದ್ದೇನೆ. ಈ ನೀರಿಗೆ ನಾವು ಈ ಗುದ್ದಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಬೇಕು. ಈಗ ಖಾಲಿ ತುಳಸಿ ಸೊಪ್ಪು, ದೊಡ್ಡ ಪತ್ರೆ, ಶುಂಠಿ, ಮೆಣಸಿನಕಾಳು ಮತ್ತು ಲವಂಗ ಇದನ್ನು ಮಾತ್ರ ಹಾಕ್ಕೊಳ್ಬೇಕು. ನಂತರ ಇದನ್ನ ಸ್ಟೌವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಹೈ ಫ್ಲೇಮ್ನಲ್ಲಿ ಇಡಬೇಡಿ, ಮತ್ತು ಮಧ್ಯ ಮಧ್ಯದಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ. ಈಗ ಮೆಲ್ಲ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಈಗ ನಾವು ಒಂದು ಚಿಟಿಕೆಯಷ್ಟು ಅರಿಶಿನದ ಪುಡಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಚಿಟಿಕೆಯಷ್ಟು ಸಾಕು. ಪುನಃ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ ಅರಿಶಿನ ಪುಡಿ ಹಾಕಿದ ಮೇಲೆ. ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವೋ ಇದೆಲ್ಲದರ ಔಷಧೀಯ ಅಂಶ ಸಂಪೂರ್ಣವಾಗಿ ಬಿಡಬೇಕು. ಅದಕ್ಕಾಗಿ ಇನ್ನೊಂದು 2 ನಿಮಿಷದವರೆಗೆ ನಾವು ಕುದಿಸ್ಕೊಳ್ಬೇಕು.
ಒಟ್ಟಿಗೆ ಒಂದು 4-5 ನಿಮಿಷದವರೆಗೆ ನಾನು ಕುದಿಸ್ಕೊಂಡಿದ್ದೇನೆ. ಸಾಕು, ಇಷ್ಟು ಕುದ್ರೆ ಸಾಕು. ಈಗ ನಾನು ಬಂದ್ ಮಾಡ್ತಾ ಇದ್ದೇನೆ. ಬಂದ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ನಾವು ಬಿಟ್ಟುಬಿಡಬೇಕು. ಈಗ ಇದು ತಣ್ಣಗಾಗಿದೆ, ಸಂಪೂರ್ಣ ತಣ್ಣಗಾಗಿಲ್ಲ, ಲೈಟಾಗಿ ಬಿಸಿ ಇದೆ. ಈಗ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೇನೆ. ನಾನೊಂದು ಗ್ಲಾಸಿಗೆ ಸೋಸ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾವು ಈರುಳ್ಳಿ ರಸವನ್ನು ತೆಗೆದಿಟ್ಟಿದ್ವಲ್ಲ, ಈ ಈರುಳ್ಳಿ ರಸನ ಕೂಡ ಇದಕ್ಕೆ ನಾವು ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಕೊನೆಯದಾಗಿ ನಾವೊಂದು ಅರ್ಧ ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ಜೇನುತುಪ್ಪವನ್ನು ನಾವು ಬಿಸಿ ಇರುವಾಗ ಹಾಕ್ಕೊಳ್ಬಾರ್ದು, ಉಗುರು ಬೆಚ್ಚಗಿದ್ದಾಗ ನಾವು ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೋಬೋದು. ನಂತರ ಒಮ್ಮೆ ಕರೆಕ್ಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಜೇನುತುಪ್ಪ ಇದರಲ್ಲಿ ಸರಿಯಾಗಿ ಮಿಕ್ಸ್ ಆಗಬೇಕು, ಅದಕ್ಕಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎದೆಯಲ್ಲಿ ಏನಾದರೂ ಕಫ ಕಟ್ಕೊಂಡಿದ್ರೆ ಅದಕ್ಕೆ Mane Maddu ತಯಾರಾಗಿದೆ. ದೊಡ್ಡವರಾದರೆ ಇದು ಫುಲ್ ಕುಡಿಬೋದು, ದಿನಕ್ಕೊಮ್ಮೆ ಕುಡಿದ್ರೆ ಸಾಕಾಗ್ತದೆ, 2 ಸರಿ ಏನು ಕುಡಿಬೇಕಾಗಿಲ್ಲ. ಅದೇ ಚಿಕ್ಕ ಮಕ್ಕಳಾದರೆ, ಅಂದರೆ ನಾನು ಹೇಳ್ತಿರೋದು 4-5 ವರ್ಷದ ಮಕ್ಕಳಾದರೆ ಕೇವಲ 1 ಚಮಚದಷ್ಟು ಈ ಒಂದು ಕಷಾಯವನ್ನು ಕೊಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಯಾಕಂದರೆ ನಾವು ಇದರಲ್ಲಿ ಉಪಯೋಗಿಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಕಫ, ಶೀತ, ಕೆಮ್ಮ ಮತ್ತು ಗಂಟ್ಲು ನೋವು ಇದೆಲ್ಲದನ್ನು ನಿವಾರಣೆ ಮಾಡಲಿಕ್ಕೆ ಉಪಯೋಗಿಸುವಂತಹದ್ದು. ಹಾಗೆಯೇ ಇದು ತುಂಬ ಸ್ಟ್ರಾಂಗ್ ಆಗಿರ್ತದೆ. ಆದ್ದರಿಂದಾಗಿ ದೊಡ್ಡವರಿಗೆ ಇದು ಫುಲ್ಲು ಕುಡಿಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಚಿಕ್ಕ ಮಕ್ಕಳಿಗೆ ಆದರೆ ಕೇವಲ 1 ಅಥವಾ 1.5 ಸ್ಪೂನ್ ಕೊಡಿ ಸಾಕು. ಹಾಗೆಯೇ ಒಂದು 8-10 ವರ್ಷದ ಮಕ್ಕಳಾದರೆ ಇದರಲ್ಲಿ ಅರ್ಧ ಕೊಡ್ಬೋದು ನೀವು, ಅದಕ್ಕಿಂತ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ದೊಡ್ಡವರಾದರೆ ಫುಲ್ ಕುಡಿಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ನಾನು ನಿಮಗೊಂದು ಗ್ಯಾರಂಟಿ ಕೊಡ್ತಾ ಇದ್ದೇನೆ, ಇದನ್ನು ಮಾಡ್ಕೊಂಡು ನೀವು ಕುಡಿದ್ರೆ ಇದೆಯಲ್ಲ, ಒಂದೇ ದಿನದಲ್ಲಿ ಎಷ್ಟೇ ಕಫ ಕಟ್ಕೊಂಡಿರಲಿ ಅದು ಸಂಪೂರ್ಣವಾಗಿ ಕರಗಿ ನೀರಾಗಿ ಹೋಗ್ತದೆ. ಇಲ್ಲದಿದ್ದರೆ ಇನ್ನೊಂದು ದಿನ ನೀವು ಇದನ್ನ ಮಾಡ್ಕೊಂಡು ಕುಡಿಬೋದು. ಟೈಮಿಂಗ್ ಏನೂ ಇಲ್ಲ, ಎಷ್ಟೊತ್ತಿಗೆ ಬೇಕಾದ್ರೂ ನೀವು ಕುಡಿಬೋದು. ಇದು ಅಂದರೆ ಊಟಕ್ಕಿಂತ ಮೊದಲೇ ಕುಡಿಬೇಕು ಆ ರೀತಿ ಏನಿಲ್ಲ, ಊಟ ಆದಮೇಲೂ ಕೂಡ ನೀವು ಇದನ್ನು ಮಾಡ್ಕೊಂಡು ಕುಡಿಬೋದು. ಪುನಃ ಹೇಳ್ತಾ ಇದ್ದೇನೆ, ಇದು ಅತ್ಯಂತ ಸ್ಟ್ರಾಂಗ್ ಆಗಿರುವಂತಹ ಒಂದು Mane Maddu ಕಫ ಕಟ್ಟಿದ್ದಕ್ಕೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.